ಈ ಸಾರಿ ಬೆಳಗಾವಿ ಅಧಿ- ಅಧಿವೇಶನದಲ್ಲಿ ತಾವು ಪ್ರಪ್ರಥಮವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಸವಿಸ್ತಾರವಾದಂತಹ ಚರ್ಚೆಗಳನ್ನು ತೆಗೆದುಕೊಂಡಿದ್ದೀರಿ. ಈಗಾಗಲೇ ಆ, ಸದಸ್ಯರುಗಳು ಈ ಎಲ್ಲ ಸಮಸ್ಯೆಗಳ ವಿಚಾರವನ್ನ ಈಗಾಗಲೇ ಸದನದ ಮುಂದೆ ಇಟ್ಟಿದ್ದಾರೆ. ಅಧ್ಯಕ್ಷರೇ, ಇವತ್ತು ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಅಂದ್ರೆ ಇವತ್ತು ಹದಿನಾಲ್ಕು ಜಿಲ್ಲೆಗಳು, ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಏಳು ಜಿಲ್ಲೆಗಳು ಮತ್ತು ಕಿತ್ತೂರು ಕರ್ನಾಟಕ ಅಂದ್ರೆ ಹಳೆ ಮುಂಬೈ ಕರ್ನಾಟಕ ಪ್ರದೇಶದಲ್ಲಿ ಏಳು ಜಿಲ್ಲೆಗಳು, ಇವತ್ತು ಹದಿನಾಲ್ಕು ಜಿಲ್ಲೆಗಳು ಅಸ್ತಿತ್ವದಲ್ಲಿ ಬಂದಿದ್ದಾವೆ. ಅದೇ ತರ ಕರ್ನಾಟಕದ ಹಳೆ ಮೈಸೂರು ಪ್ರಾಂತ ದಾವಣಗೆರೆಯಿಂದ ಚಾಮರಾಜನಗರವರೆಗೆ ಹಳೆ ಮೈಸೂರು ಪ್ರಾಂತ ಮೈಸೂರು ಮಹಾರಾಜರು ಆಡಳಿತ ಕೊಟ್ಟಿದ್ದಾರೆ. ಹೀಗಾಗಿ ಕರ್- ಕರ್ನಾಟಕ ಅಂದ ತಕ್ಷಣ ಕನ್ನಡ ಭಾಷೆ ಮಾತಾಡೋರು ಭಾಷೆಯ ಮೇಲೆ ಏಕೀಕರಣ ಆದ್ಮೇಲೆ ಇದು ಬೇರೆ ಬೇರೆ ಪ್ರದೇಶಗಳಿಂದ ಇವತ್ತು ಬಂದಿದೆ. ಇದಕ್ಕೆ ಹಿಂದುಳಿಕೆಗೆ ಕಾರಣ ಇದೆ. ಉತ್ತರ ಕರ್ನಾಟಕ ಅದರಲ್ಲಿ ವಿಶೇಷವಾಗಿ ಯಾಕೆ ಸ್ವಲ್ಪ ಹಿಂದುಳಿದಿದೆ ಅಂದ್ರೆ, ಇದಕ್ಕೆ ಪ್ರಮುಖವಾಗಿ ಭೌಗೋಳಿಕ, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ, ರಾಜಕೀಯ ಕಾರಣಗಳು ಬಹಳಷ್ಟು ಇಲ್ಲಿ ಇರೋದ್ರಿಂದ ಹಿಂದುಳಿಕೆಗೆ ಮುಖ್ಯ ಕಾರಣ ಅಂತ ನಾನು ಸ್ಪಷ್ಟಪಡಿಸ್ತೇನೆ. ನಾನೀಗಾಗಲೇ ಹೇಳಿದಂತೆ ಅಧ್ಯಕ್ಷರೇ, ಈ ಹಳೆ ಮೈಸೂರು ರಾಜ್ಯ ಪ್ರಾಂತ ದಾವಣಗೆರೆಯಿಂದ ಚಾಮರಾಜನಗರ್, ಕೋಲಾರದಿಂದ ಹಾಸನದವರೆಗೆ ಏನಿತ್ತಲ್ಲ, ಮೈಸೂರು ಮಹಾರಾಜರು ಆಡಳಿತ ಮಾಡ್ತಾ ಇದ್ರು. ಅದೇ ತರ ನಮ್ಮ ಭಾಗ ಬೀದರ್, ಕಲಬುರ್ಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಈ ಜಿಲ್ಲೆಗಳು ನೈಜಾಂ ಪ್ರದೇಶಕ್ಕೆ ಸೇರಿದ್ವು. ಬಳ್ಳಾರಿ, ವಿಜಯನಗರ, ಮಂಗಳೂರು, ಉಡುಪಿ ಮದ್ರಾಸ್ ಪ್ರಾಂತಕ್ಕೆ ಸೇರಿದ್ವು. ಆದ್ರೆ ಬಳ್ಳಾರಿ, ವಿಜಯನಗರನ ಹೈದರಾಬಾದ್ ಕರ್ನಾಟಕ ಅಂತಾರೆ, ಅದು ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಿಸಿದ್ದಲ್ಲ. ಆದ್ರೆ ಕಲಬುರಗಿ ವಿಭಾಗದಲ್ಲಿ ಇರೋದ್ರಿಂದ ಅವ್ರಿಗೆ ಫೆಸಿಲಿಟಿ ಸಿಕ್ಕಿದೆ, ಆ ಮಾತು ಬೇರೆ. ಇದಲ್ಲದೆ ಕೊಡಗು ಒಂದು ಪ್ರತ್ಯೇಕವಾದಂತ ರಾಜ್ಯ ಇತ್ತು. ನೋಡಿ, ಹಳೆ ಮೈಸೂರಿನಲ್ಲಿ ಮೈಸೂರು ಮಹಾರಾಜರು ಪ್ರಗತಿಪರ ಅಭಿವೃದ್ಧಿಯ ಚಿಂತಕರಾಗಿದ್ದರು ಮತ್ತು ಅಲ್ಲಿ ದಿವಾನರಾಗಿದ್ದಂತ ವಿಶ್ವೇಶ್ವರಯ್ಯನವರು ಇರ್ಬೋದು, ಸರ್ ಇಸ್ಮಾಯಿಲ್ ಅವರು ಇರ್ಬೋದು, ದಿವಾನ್ ಪೂರ್ಣಯ್ಯನವರು ಇರ್ಬೋದು, ಬೇರೆ ಬೇರೆ ದಿವಾನರು ಇವತ್ತಿನ ದಿವಸ ಒಡೆಯರ್ ಮಹಾರಾಜರ ಜೊತೆಗೆ ಒಂದು ಅಭಿವೃದ್ಧಿಯ ಚಿಂತನೆ ಇಟ್ಕೊಂಡಿದ್ರಿಂದ ನೂರಾರು ವರ್ಷಗಳಿಂದ ಶಿಕ್ಷಣ, ನೀರಾವರಿ ಮತ್ತು ಬೇರೆ ಬೇರೆ ರಂಗದಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನ ಕಾಣಿಸ್ಲಿಕ್ಕೆ ಸಾಧ್ಯತೆ ಆಗಿದೆ. ಮತ್ತು ಮಂಗಳೂರು, ಉಡುಪಿ ಅಂಡ್ ಬಳ್ಳಾರಿ ಇದು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಇತ್ತು. ಮತ್ತು ಮಂಗಳೂರು, ಉಡುಪಿ ಜನ ಸ್ವಲ್ಪ ಎಂಟರ್ಪ್ರಿನರ್ಸ್, ಹೊರಗೆ ಹೋಗ್ತಾರೆ, ಉದ್ಯಮಗಳನ್ನ ಸ್ಥಾಪನೆ ಮಾಡ್ತಾರೆ, ಸ್ವಲ್ಪ ಹೆಚ್ಚು ಶಿಸ್ತಿದೆ ಅವರಲ್ಲಿ ಮಂಗಳೂರು ಜನರಲ್ಲಿ. ಯಾಕಂದ್ರೆ ಇದಕ್ಕೆ ವಿದ್ಯೆ ಕಾರಣ, ಹೀಗಾಗಿ ಅವ್ರು ಸ್ವಲ್ಪ ಮುಂದಿದ್ದಾರೆ. ಅದು ಬಿಟ್ಟರೆ ನಮ್ಮ ಕಲಬುರಗಿ ಭಾಗದಲ್ಲಿ ಸ್ವಲ್ಪ ಬಳ್ಳಾರಿ ನಮಗಿಂತ ಮುಂದಿದೆ. ಆದ್ರೆ ಅತಿ ಹಿಂದುಳಿದವರು ಉತ್ತರ ಕರ್ನಾಟಕದಲ್ಲಿ ಅಂದ್ರೆ ನಾವೇ. ಅದು ಬಿಟ್ಟ ಮೇಲೆ ಈ ಕಿತ್ತೂರು ಕರ್ನಾಟಕ ಅಥವಾ ಮುಂಬೈ ಪ್ರೆಸಿಡೆನ್ಸಿ ಅಂತ ಕರಿತಾ ಇದ್ವಿ ನಾವು, ಬಾಂಬೆ ಪ್ರೆಸಿಡೆನ್ಸಿ, ಬೆಳಗಾವಿ, ಧಾರವಾಡ, ಈಗಿನ ಹಾವೇರಿ, ಗದಗ, ಉತ್ತರ ಕನ್ನಡ. ಬ್ರಿಟಿಷ್ ಆಡಳಿತ ಮಾಡ್ತಾ ಇದ್ರು ಇಲ್ಲಿ. ಬ್ರಿಟಿಷರು ತಮ್ಮ ವ್ಯವಹಾರಕ್ಕಾಗಿ ಆಡಳಿತ ಮಾಡ್ತಾ ಇದ್ರು. ಸ್ವಲ್ಪ ಅಧಿಕಾರ ಕೊಟ್ಟಂಗ್ ಮಾಡೋರು, ಅಭಿವೃದ್ಧಿ ಮಾಡಂಗ್ ಮಾಡೋರು, ಆದ್ರೆ ಹೆಚ್ಚಿನ ತಮ್ಮ ಸ್ವಾರ್ಥಕ್ಕಾಗಿ ಮಾಡಿದ್ರು. ಹೀಗಾಗಿ ಮುಂಬೈ ಕರ್ನಾಟಕ ಅಥವಾ ಕಿತ್ತೂರು ಕರ್ನಾಟಕ ಪ್ರದೇಶ ಕೂಡ ಅಷ್ಟೊಂದು ಹಳೆ ಮೈಸೂರಿಗೆ ಕಂಪೇರ್ ಮಾಡಿದ್ರೆ ಆಗಿಲ್ಲ. ಇನ್ನು ನಮ್ಮ ಪ್ರದೇಶ ನೈಜಾಂ ಪ್ರದೇಶಕ್ಕೆ ಸೇರಿತ್ತು. ಹೈದರಾಬಾದ್ ನೈಜಾಮರು ಸುಮಾರು ಇನ್ನೂರು ವರ್ ಐವತ್ತು ವರ್ಷಗಳ ಕಾಲ ಆಡಳಿತ ಮಾಡಿದ್ದಾರೆ. ಹೀಗಾಗಿ ಅವರು ಶಾಲೆಗಳನ್ನ ತೆಗಿಲಿಲ್ಲ, ಗ್ರಾಮಾಂತರ ಪ್ರದೇಶದಲ್ಲಿ ರಸ್ತೆಗಳನ್ನು ಕೊಡ್ಲಿಲ್ಲ. ಕೇವಲ ಹೈದರಾಬಾದ್ ಬೇಸ್, ಹೈದರಾಬಾದ್ನಲ್ಲಿ ಬಹಳ ಅಭಿವೃದ್ಧಿ ಮಾಡಿದ್ದಾರೆ, ಕೆಲವೊಂದು ಡ್ಯಾಮ್ ಕಟ್ಟಿದ್ದಾರೆ. ಆದ್ರೆ ರೈತರ ಪರವಾಗಿ, ಜನರ ಪರವಾಗಿ ಇಂಟೀರಿಯರ್ ಕಲ್ಯಾಣ ಕರ್ನಾಟಕ ಪ್ರದೇಶ, ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಅವರ ಕೊಡುಗೆ ಏನೂ ಇಲ್ಲ. ಯಾಕಂದ್ರೆ ಎಜುಕೇಶನ್ ಕೊಡ್ಲಿಲ್ಲ ನಮಗೆ. ಹೀಗಾಗಿ ಅತ್ಯಂತ ಹಿಂದುಳಿಲಿಕ್ಕೆ ಕಾರಣ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಇಲ್ಲ ನಮಗೆ, ಅದು ಪ್ರಮುಖವಾದಂತ ಕಾರಣ ಅಧ್ಯಕ್ಷರೇ. ಮತ್ತು ಅದಕ್ಕಿಂತ ಮುಖ್ಯವಾಗಿ ಅಧ್ಯಕ್ಷರೇ, ಈಗಾಗಲೇ ನಾನು ಹೇಳಿದಂತೆ ಮೈಸೂರು ಮಹಾರಾಜರು ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದಂತವ್ರಿಗೆ ಮೈಸೂರು ಮಹಾರಾಜರು ಮಿಲ್ಲರ್ ಕಮಿಷನ್ ಅನ್ನ ಜಾರಿ ಕೊಟ್ಟಿದ್ರು, ಸ್ಟಡಿ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಿ. ಆ ಮಿಲ್ಲರ್ ಕಮಿಷನ್ ಆದ್ರಿಂದ ಹಾಸ್ಟೆಲ್ ಸೀಟು, ಶಿಕ್ಷಣ ಇವೆಲ್ಲ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಯ್ತು. ಆ ಕಾರಣದಿಂದ ಮೈಸೂರು ಪ್ರಾಂತದಲ್ಲಿರುವಂತಹ ಹಿಂದುಳಿದಂತವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಇವತ್ತು ಹೆಚ್ಚು ಶಿಕ್ಷಣವಂತರಾಗಿ ಭಾಷೆಯ ಮೇಲೆ ಭಾರಿ ಹಿಡಿತ ಇಟ್ಕೊಂಡು, ಭಾಷೆ ಜ್ಞಾನ ಇಟ್ಕೊಂಡು, ಜ್ಞಾನ ಹೆಚ್ಚು ಮಾಡ್ಕೊಂಡಿರೋಕ್ಕೆ ಕಾರಣ ಮೈಸೂರು ಮಹಾರಾಜ. ಅದಕ್ಕೆ ನಾನು ಈ ಮಾದೇವಪ್ಪ ಹೇಳ್ತಾ ಇದ್ದೆ ಸರ್, ಮಾದೇವಪ್ಪ ನೀವು ನೀವು ಡಾಕ್ಟರ್ ಪರಮೇಶ್ವರ್ ಅವರು ಕಂಪೇರ್ ಮಾಡ್ಬಿಟ್ರೆ ನಮ್ಮ ಏರಿಯಾ, ನೀವು ನಮ್ಮ ಲಿಂಗಾಯತರಿಗಿಂತ ಹೆಚ್ಚು ಶಿಕ್ಷಣವಂತರಿದ್ದೀರಿ ಅಂತ ಹೇಳ್ತಿದ್ದೆ ಅವ್ರಿಗೆ ನಾನು ಈಗ. ಯಾಕಂದ್ರೆ ನಾನು ಸಾಮಾಜಿಕ ಕಾರಣ ಯಾಕೆ ಹೇಳ್ತೀನಿ ಅಧ್ಯಕ್ಷರೇ, ವಿದ್ಯೆ ಕೊಟ್ಟಿದ್ದಾರೆ. ಈಗ ಡಾಕ್ಟರ್ ಪರಮೇಶ್ವರ್ ಅವರು ಅವರ ವಿದ್ಯೆ, ಅವರ ವಿಚಾರಕ್ಕೆ ಯಾರು ಸಾಟಿ ಇದ್ದಾರ? ಮಾದೇವಪ್ಪ, ಎಸ್, ಅವರ ಭಾಷೆ ಮೇಲೆ ಇರುವಂತ ಜ್ಞಾನ. ನಾವು ನಮ್ಮ ಭಾಷೆ ಮೇಲೆ ನಾವು ಎಷ್ಟೇ ಓದಿದ್ರು ನಮಗೆ ಚೆನ್ನಾಗಿ ಮಾತಾಡಕ್ ಬರೋದಿಲ್ಲ ಕನ್ನಡ. ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಈ ಎಲ್ಲಾ ಕಾರಣಗಳಿಂದ ಇವತ್ತು ಮೈಸೂರು ಪ್ರಾಂತ ಮುಂದೆ ಹೋಗ್ಲಿಕ್ಕೆ ಕಾರಣ ಒಂದು ಸಣ್ಣ ಉದಾಹರಣೆಯನ್ನ ನಾನು ಕೊಟ್ಟಿದ್ದೇನೆ ಅಧ್ಯಕ್ಷರೇ. ಮತ್ತೆ ಇದಲ್ಲದೆ ಅಧ್ಯಕ್ಷರೇ, ನಮ್ಮಲ್ಲಿ ಸ್ವಲ್ಪ ಸಂಸ್ಥಾನಗಳಿತ್ತು. ನರಗುಂದ, ಸವಣೂರು, ಜಮಖಂಡಿ, ಸಂಡೂರು ಇವೆಲ್ಲ ಚಿಂತೆ ಸಣ್ಣ ಸಣ್ಣ ರಾಜ್ಯಗಳೆಲ್ಲ ಇತ್ತು. ಉತ್ತರ ಕರ್ನಾಟಕ ವೈಶಿಷ್ಟ್ಯವಾಗಿ ಆಡಳಿತದ ದೃಷ್ಟಿಯಿಂದ ಮೈಸೂರು ಹಂಗೆ ಏಕೀಕರಣ ಆಗಿ ಏಕತೆಯಿಂದ ಮಾಡ್ಲಿಕ್ಕೆ ಸಾಧ್ಯತೆ ಆಗಿಲ್ಲ. ಹೀಗಾಗಿ ಇದು ಒಂದು ಕೂಡ ಹಿಂದುಳಿಕೆಗೆ ಕಾರಣ ಆಗಿದೆ ಅಧ್ಯಕ್ಷರೇ. ಮತ್ತು ಅದಕ್ಕಿಂತ ಮುಖ್ಯವಾಗಿ ಉತ್ತರ ಕರ್ನಾಟಕ ಅಧ್ಯಕ್ಷರೇ, ಭೌಗೋಳಿಕವಾಗಿ ಜಾಗ್ರಫಿಕಲಿ ನಾವು ನೋಡ್ಬೇಕಾಗ್ತದೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಜಾಗ್ರಫಿಕಲಿ ನಾವು ನೋಡ್ಬೇಕಾದ್ರೆ ನಮ್ಮ ರಾಜ್ಯದ ಒಟ್ಟು ವಿಸ್ತೀರ್ಣ ಒಂದು ಲಕ್ಷ ತೊಂಬತ್ತೆರಡು ಸಾವಿರ ಚದರ ಕಿಲೋಮೀಟರ್. ಅದರಲ್ಲಿ ಉತ್ತರ ಕರ್ನಾಟಕ ಒಂದು ಲಕ್ಷ ಹತ್ತು ಸಾವಿರ ಚದರ ಕಿಲೋಮೀಟರ್. ಎಂಟೈರ್ ಹಳೆ ಮೈಸೂರು ಇನ್ಕ್ಲೂಡಿಂಗ್ ಕೊಡಗು, ಮಂಗಳೂರು, ಉಡುಪಿ ತೊಂಬತ್ತೊಂದು ಸಾವಿರ ಚದರ ಕಿಲೋಮೀಟರ್. ಇಲ್ಲೇನೆ ನಾವು ಇಪ್ಪತ್ತು ಸಾವಿರ ಚದರ ಕಿಲೋಮೀಟರ್ ಪ್ರಾದೇಶಿಕವಾಗಿಯೂ ಜಾಸ್ತಿ ಇದ್ದೇವೆ. ಮತ್ತು ಅದ್ರ ಜೊತೆಗೆ ಕರ್ನಾಟಕ ರಾಜ್ಯ ರಾಜಸ್ಥಾನವನ್ನ ಬಿಟ್ಟ ಮೇಲೆ ಅತ್ಯಂತ ಒಣ ಹವೆ ಪ್ರದೇಶ ಇರುವುದು ಕರ್ನಾಟಕ. ಅದರಲ್ಲಿ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಗಳಲ್ಲಿ ಹನ್ನೊಂದು ಜಿಲ್ಲೆಗಳು ಅತ್ಯಂತ ಒಣ ಪ್ರದೇಶದಲ್ಲಿದ್ದಾವೆ. ಔಟ್ ಆಫ್ ಫೋರ್ಟೀನ್, ಲೆವೆನ್ ನಮ್ಮ ಹೈದರಾಬಾದ್ ಕರ್ನಾಟಕ ಎಲ್ಲ ಇದೆ. ಇಲ್ಲಿ ಕೂಡ Haveri, part of Haveri, part of Belgaum, Gadag, Bijapur, Bagalkot, ಇಡೀ ಬರಗಾಲ ಪ್ರದೇಶ. ನೀವು ಯಾಕೆ ಕೂಡ ಹೋಗ್ತಾ ಇದ್ರು ಜನ ಹಿಂದೆ, ಈಗ ಕಡಿಮೆ ಆಗಿದೆ. ಇದಕ್ಕೆ ಕಾರಣ ನಮ್ಮಲ್ಲಿ ಮಳೆನೇ ಆಗಲ್ಲ, ಅಂಡರ್ಗ್ರೌಂಡ್ ವಾಟರ್ ಇಲ್ಲ. ಈ ಎಲ್ಲಾ ಭೌಗೋಳಿಕ ಕಾರಣದಿಂದ ನಾವು ಆರ್ಥಿಕವಾಗಿ ಹಿಂದುಳಿದಿದ್ದೇವೆ. ಇದಕ್ಕೆ ನೀರಾವರಿ ಆಗ್ಬೇಕು, ಅದ್ರ ಬಗ್ಗೆ ನಾನು ಮಾತಾಡ್ತೇನೆ ಅಧ್ಯಕ್ಷರೇ. ಇದಾದ್ಮೇಲೆ ಅಧ್ಯಕ್ಷರೇ, ಈಗಾಗಲೇ ನಾನು ಹೇಳಿದಂತೆ ಶಿಕ್ಷಣ ಅಧ್ಯಕ್ಷರೇ, ಹಳೆ ಮೈಸೂರಿನಲ್ಲಿ ಶಿಕ್ಷಣ ಮತ್ತು ಸಾಕ್ಷರತೆ ಅಧ್ಯಕ್ಷರೇ, ನಮ್ಮ ಕರ್ನಾಟಕದ ಸರಾಸರಿ ಸಾಕ್ಷರತೆ ಪ್ರಮಾಣ ಶೇಕಡ ಎಪ್ಪತ್ತೈದು ಪಾಯಿಂಟ್ ಮೂವತ್ತಾರು ಇದೆ ಇವತ್ತು, seventy five point thirty six. ಅದರಲ್ಲಿ ಉತ್ತರದ ಜಿಲ್ಲೆಗಳು ಯಾವ ಕೂಡ ಎಪ್ಪತ್ತಕ್ಕೆ ಮೇಲಿಲ್ಲ. ನೋಡಿ, ಯಾದಗಿರಿ ಅತಿ ಕಡಿಮೆ fifty one point eight three, Raichur fifty nine point five six, Kalaburagi sixty four point eight five, Vijayanagara ಸ್ವಲ್ಪ ಅರವತ್ತಾರು, ಯಾಕಂದ್ರೆ ಅದೇ ಹೇಳಿದ್ನಲ್ಲ ಮದ್ರಾಸ್ ಪ್ರೆಸಿಡೆನ್ಸಿ, ಬಳ್ಳಾರಿ ಅರವತ್ತೇಳು because of Madras Presidency, Koppal ಅರವತ್ತೆರಡು. ಸ್ವಲ್ಪ ಮುಂಬೈ ಕರ್ನಾಟಕದಲ್ಲಿ ಎರಡು ಮೂರು ಜಿಲ್ಲೆಗಳು ಸ್ವಲ್ಪ ಮುಂದಿದೆ. ಬಾಗಲಕೋಟೆ ಸ್ವಲ್ಪ ಅರವತ್ತೆಂಟು ಸುಮಾರಿಗಿದೆ. ಗದಗ ಸ್ವಲ್ಪ ರಾಜ್ಯದ ಸರಾಸರಿ, ಹಾವೇರಿ ನಿಮ್ಮ ಜಿಲ್ಲೆನೂ ರಾಜ್ಯದ ಸರಾಸರಿಗಿದೆ. ಇದಕ್ಕೆ ಕಾರಣ ಅಧ್ಯಕ್ಷರೇ, ನಾನು ಈಗಾಗಲೇ ಹೇಳಿದಂತೆ ಈ ಭಾಗದ ಆಡಳಿತದ ದೃಷ್ಟಿಯಿಂದ ಸಾಕ್ಷರತೆ ಪ್ರಮಾಣ ಜಾಸ್ತಿ ಆಗಲಿಲ್ಲ. ಆದರೆ ಒಂದು ಸಂತೋಷದಿಂದ ಈ ವಿಚಾರವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದನ್ನ ನಮ್ಮ ಹಿಂದಿನ ಸರ್ಕಾರಗಳು ಗಮನಿಸಿದ ಗಮನಿಸಿ ಸಾಕ್ಷರತೆಯ ಪ್ರಮಾಣವನ್ನ ಹೆಚ್ಚು ಮಾಡಬೇಕು, ಜನರಿಗೆ ಹೆಚ್ಚು ಶಾಲೆ ಕಾಲೇಜುಗಳನ್ನ ಕೊಡಬೇಕನ್ನಂತ ವಿಚಾರದಲ್ಲಿ ಹಿಂದೆ ಎಸ್ ಎಂ ಕೃಷ್ಣರವರು ಇದ್ದಾರೆ. ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಉತ್ತರ ಕರ್ನಾಟಕಕ್ಕೆ ಒಂದು ಸ್ಪೆಷಲ್ ವಿಶೇಷವಾದಂತ ಈ ಪ್ರಾಥಮಿಕ ಶಾಲೆಗಳ ನಿರ್ದೇಶನಾಲಯ ಕಲಬುರಗಿಯಲ್ಲಿ ತೆಗೆದರು. ಬಹಳ ಸಂತೋಷ, ಈ ತರದ ಆಗ್ಬೇಕು. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ನಾನು ಸಿದ್ದರಾಮಯ್ಯನವರನ್ನು ಅಭಿನಂದಿಸ್ತೇನೆ. ನೋಡಿ ಅಧ್ಯಕ್ಷರೇ, ಯಾವುದೇ ರಾಜ್ಯ ಸರ್ಕಾರ, ಪ್ಲೀಸ್ ನೋಟ್ this, ಬೇಕಾದ್ರೆ ಯಾರಾದ್ರು, ಯಾವುದೇ ರಾಜ್ಯ ಸರ್ಕಾರ ಉತ್ತರ ಕರ್ನಾಟಕದ ಶಿಕ್ಷಣಕ್ಕೆ ಏನೀಗ ಸಿದ್ದರಾಮಯ್ಯನವರ ಎರಡನೇ ಆಡಳಿತ ಹೆಚ್ಚು ಮಹತ್ವ ಕೊಟ್ಟು, ಮೊದಲನೇ ಬಗ್ಗೆ ಹೇಳ್ತೇನೆ, ಕೊಟ್ಟಿದೆ, ಅದನ್ನ ಗಮನಿಸಬೇಕು ನಾವು. ಅಧ್ಯಕ್ಷರೇ, ಕಳೆದ ಒಂದು ಹದಿನೈದು ದಿವಸದಿಂದ ಈ ಪ್ರಾಥಮಿಕ ಶಾಲೆಗಳನ್ನ ಉನ್ನತೀಕರಣಗೊಳಿಸಿ ಅವುಗಳಲ್ಲಿ ಒಳ್ಳೆ ಶಿಕ್ಷಣ ಕೊಡ್ಬೇಕಂತ ಏನು ತೀರ್ಮಾನ ಮಾಡಿದ್ದೇವೆ, ಅದಕ್ಕಾಗಿ ನಮ್ಮ ಸರ್ಕಾರ ಒಳ್ಳೆ ತೀರ್ಮಾನ ತೆಗೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಐದು ನೂರು ಕರ್ನಾಟಕ ಪಬ್ಲಿಕ್ ಸ್ಕೂಲನ್ನ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಅಭಿವೃದ್ಧಿಯಿಂದ ನಾವು ತೆಗೆದುಕೊಳ್ತೇವೆ ಅಂತ ಹೇಳಿದರು. ಈಗಾಗಲೇ ಒಪ್ಪಿಗೆ ಪಡೆದು ಆದೇಶ ಮಾಡಿದ್ದಾರೆ. ಮತ್ತು ಕಲ್ ಮತ್ತು.